ಇಲ್ಲಿ ನಿನ್ನೆ ಒಂದಿಷ್ಟು ಹಿಂದುಳಿದ ವರ್ಗದ ಮಠಾಧೀಶರು ಸಿದ್ದರಾಮಯ್ಯ ಅವ್ರನ್ನ ಭೇಟಿ ಮಾಡಿದ್ದಾರೆ. ನಾವು ಕೂಡ ಅವರ ಬೆಂಬಲಕ್ಕಿದ್ದೇವೆ. ನಾವು ಹೇಳೋದಿಷ್ಟೇ, ಹಿಂದುಳಿದ ವರ್ಗದವ್ರು ಮಾತ್ರ ಸಿದ್ದರಾಮಯ್ಯವ್ರ ಜೊತೆಗೆ ಇರೋದಲ್ಲ, ಸಮಸ್ತ ಎಲ್ಲ ಲಿಂಗಾಯತ ಮಠದವರು ಸಹ ಸಿದ್ದರಾಮಯ್ಯ ಜೊತೆಗೆ ಬರಬೇಕೀಗ. ಜಾತಿ ನೋಡಿ ಸಿ ಎಮ್ ಅನ್ನು ನೋಡಬಾರ್ದು. ಸಿ ಎಮ್ ಜಾತಿ ಇಲ್ಲ. ರಾಜ್ಯದಲ್ಲಿ ಇರುವಂತಹ ಒಬ್ಬ ಮುಖ್ಯಮಂತ್ರಿಗೆ ಜಾತಿ ಆಗಿರಬಾರ್ದು. ಇಲ್ಲಿವರೆಗೆ ನಾವು ಕಂಡುಕೊಂಡು ಬಂದಿರುವಂಥದ್ರೊಳಗೆ ಮುಖ್ಯಮಂತ್ರಿಗಳಲ್ಲಿ ಭಾಳಷ್ಟು ಜನ ಒಳ್ಳೆಯವರು ಬಂದಿದ್ದಾರೆ ಈ ರಾಜ್ಯದಲ್ಲಿ. ಅದರೊಳಗೆ ಸಿದ್ದರಾಮಯ್ಯ ನಿಜವಾಗಿಯೂ ಭ್ರಷ್ಟರಲ್ಲ. ಇದು ಯಾರೇ ಏನೇ ಹೇಳಲಿ, ಸಿದ್ದರಾಮಯ್ಯ ಭ್ರಷ್ಟರಲ್ಲ. ಇವತ್ತು ಏನು ಅದು ಒಂದನ್ನ ಮೂಡ ಒಂದು ಹಿಡ್ಕೊಂಡು ಮಾತಾಡುವಂಥದ್ದು ಕೇವಲ ಮೂಡದ ಸೈಟ್ ಹೋಯಿತು ಅನ್ನುವಂತಹ ಹೊಟ್ಟೆಯವರಿಗೆ ಇವ್ರು ಯಾರೂ ಮಾತಾಡ್ತಾ ಇಲ್ಲ. ಅದು ಬಿ ಜೆ ಪಿ ಆಗಿರಲಿ, ಜೆ ಡಿ ಎಸ್ ಆಗಿರಲಿ, ಅಲ್ಲಿ ಉದ್ದೇಶ ಏನಂತಂದರೆ ಈ ಸರ್ಕಾರನ, ಅದರೊಳಗೂ ಸಿದ್ದರಾಮಯ್ಯ ಅವರ ಸರ್ಕಾರವನ್ನು ಉರುಳಿಸ್ಬೇಕು ಅನ್ನೋದು ಒಂದೇ ಉದ್ದೇಶ ಬಿಟ್ಟರೆ ಮೂಡದ ಸೈಟ್ ಹೋಯ್ತು ಅಂತ ಯಾರಿಗೂ ಬೇಜಾರಿಲ್ಲ. ಅಲ್ಲಿ ಬೇಸರ ಆಗಬೇಕಾದ ವಿಷಯ ಏನಿಲ್ಲ. ಪಾರ್ವತಮ್ಮನವರಿಗೆ ಜಮೀನು ಬದಲಿಗೆ ಸೈಟನ್ನು ಕೊಟ್ಟಿರೋದಷ್ಟೇ. ಅದನ್ನು ಬೇರೆ ಥರದಲ್ಲಿ ಹೈಲೈಟ್ ಮಾಡುವಂಥದ್ದು ನಾವು ನೋಡಿದ್ದೇವೆ. ಬಂದಿರತಕ್ಕಂಥ ಮುಖ್ಯಮಂತ್ರಿಗಳು ಹಿಂದೆ ಎಷ್ಟು ಹಗರ.